ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. ಹೌದು ಪ್ರಿಯ ವೀಕ್ಷಕರೇ, ಕರ್ತನ ಅತಿಶಯವಾದಂಥ ನಾಮಗಳ ಬಗ್ಗೆ ನಾವು ಕಲಿತಾ ಇದ್ದೇವೆ. ಆತನು ಆತನಿಗಿರುವಂಥ ವಿವಿಧ ನಾಮಗಳಲ್ಲ, ಆತ ನಮ್ಮೊಟ್ಟಿಗೆ ವೈ ವ್ಯವಹರಿಸುವಂಥ ಆತನಿಗಿರುವಂಥ ಕಾರ್ಯನಾಮಗಳು ಅಥವಾ ಆತನ ವಿವಿಧ ಒಂದು ಕಾರ್ಯವೈಖರಿಯ ಬಗ್ಗೆ ನಾವು ತಿಳಿತಾ ಬಂದಿದ್ದೇವೆ ಪ್ರಿಯರೇ. ಇಂದು ಕೂಡ ಈ ಒಂದು ಕರ್ತನ ನಾಮ ಈ ಒಂದು ಎಪಿಸೋಡಲ್ಲಿ ಆ ಕರ್ತನ ವಿಶೇಷವಾದಂಥ ನಾಮದ ಬಗ್ಗೆ, ಆತನ ವಿಶೇಷವಾದಂಥ ಕಾರ್ಯವೈಖರಿಯ ಬಗ್ಗೆ, ಆತನಿಗೆ ಆತನ ಗುಣಾತಿಶಯಗಳ ಬಗ್ಗೆ ನಾವು ತಿಳಿಯೋದಕ್ಕೆ ಬಂದಿದ್ದೇವೆ. ನಮ್ಮ ಮಧ್ಯೆ ಇರುವಂಥ ಉಡುಪಿಯಲ್ಲಿ ಸೇವೆ ಮಾಡುವಂಥ ಪಾಸ್ಟರ್ ವಿ ಜೆ ಅಬ್ರಾಮ್ ಇದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಹಾಗೂ Aasare TV ಪರವಾಗಿ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor, ನಿಮಗೆ ಈ ಕರ್ತನ ಕಾರ್ಯಕ್ರಮ ಅನೇಕ ಒಂದು ವೀಕ್ಷಕರಿಗೆ ಒಂದು ಆಶೀರ್ವಾದದಾಯಕವಾಗಿದೆ ಪಾಸ್ಟರ್.
Praise the Lord.
ಅನೇಕರಿಗೆ ಆತ ದೇವರನ್ನ ಆರಾಧನೆ ಮಾಡೋದಕ್ಕಾಗಿ, ಆತನ ಆ ಒಂದು ಯಾವುದಕ್ಕಾಗಿ, ಯಾವ ಒಂದು ಉದ್ದೇಶಕ್ಕಾಗಿ ಆತನಿಗೆ ಆ ಒಂದು ಹೆಸರುಗಳಿಂದ ಕರೆ ಕರೆಯಲ್ಪಡ್ತಾ ಇದೆ ಎಂದು ನಾವು ತಿಳ್ಕೊ ತಿಳಿದುಕೊಳ್ಳುವ ಸಮಯದಲ್ಲಿ ಅವರು ತಮ್ಮ ಒಂದು ಅನುಕೂಲವಾಗಿತ್ತು ಎಂಬುದಾಗಿ ಹೇಳುವಂಥ ಫೀಡ್ಬ್ಯಾಕ್ ಹೇಳೋದು ನಮಗೆ ಭಾಳ ಸಂತೋಷವಾಗ್ತದೆ ಪಾಸ್ಟರ್. ಇವತ್ತು ಆತನ ಒಂದು ಯಾವ ವಿಶೇಷವಾದಂಥ ಕಾರ್ಯ ವೈಖರಿ ಬಗ್ಗೆ, ನಾಮದ ಬಗ್ಗೆ ತಿಳಿಸಿ ತಿಳಿಸಿ ಇಷ್ಟಪಡ್ತೀರಾ?
ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾವೀಗಾಗಲೇ ತುಂಬ ವಿಷಯಗಳನ್ನು ಕರ್ತನ ನಾಮದ ಬಗ್ಗೆ ಕಲ್ತಿದ್ದೇವೆ. ಅಥವಾ ಕರ್ತನ ನಾಮದಲ್ಲಿ ಆತನ ಕಾರ್ಯನಾಮಗಳು, ಆತನ ಕಾರ್ಯಗಳು, ದೇವರು ಮತ್ತು ಮನುಷ್ಯರ ಮಧ್ಯದಲ್ಲಿರುವಂಥ ಸಂಬಂಧಗಳಿಗೆ, ಆತ ಆ ಸಂಬಂಧಗಳಲ್ಲಿ ಯಾವ ರೀತಿಯಾಗಿ ತಾನು ವಿಶೇಷವಾದ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳನ್ನು ಕಲ್ತಿದ್ದೇವೆ. ಇವತ್ತು ಅವರ ಇನ್ನೊಂದು ಅವರ ಸೇವೆಯ ನಾಮ ಅಥವಾ ಕಾರ್ಯದ ನಾಮ, ಅವರು ಮಾಡುವಂಥ ಕಾರ್ಯಗಳ ಕುರಿತಾಗಿರುವಂಥ ಒಂದು ವಿಶೇಷವಾದಂಥ ನಾಮವನ್ನು ಕಲಿಯುವರಾಗಿದ್ದೇವೆ. ಬಹಳ ಪ್ರಸಿದ್ಧವಾದಂಥ ನಾಮ ಅದು ಪ್ರವಾದಿ ಎಂಬಂಥ ಒಂದು ಟೈಟಲ್ ಕೂಡ ನಮ್ಮ ಕರ್ತನಾಗಿರುವ ದೇವರಿಗೆ ಕೊಡಲ್ಪಟ್ಟಿರುವಂಥದ್ದನ್ನು ನಾವು ನೋಡ್ತೇವೆ. ಇನ್ನೂ ಕೂಡ ಮುಗಿಯಲಿಲ್ಲ, ತುಂಬ ಎಪಿಸೋಡ್ಗಳಲ್ಲಿ ನಮಗೆ ವಿವಿಧ ವಿಷಯಗಳನ್ನು ಕಲಿಯೋದಕ್ಕಿದೆ. ಇವತ್ತು ನಾವು ಪ್ರವಾದಿ ಎಂಬಂಥ ವಿಷಯವನ್ನು ತೆಗೆದುಕೊಳ್ಳುವಂಥವರಾಗಿರೋಣ. ನಮಗೆ ಪ್ರಾರಂಭದಲ್ಲಿ ಒಂದು ವಾಕ್ಯವನ್ನು ಓದುವಾಗ ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಅದರ ಹದಿನೈದರಿಂದ ವಾಕ್ಯಗಳನ್ನು ಓದಿಕೊಳ್ಳುವಂಥವರಾಗಿರೋಣ.
ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು, ಅವನಿಗೇ ನೀವು ಕಿವಿಗೊಡಬೇಕು. ಹೋರೇಬಿನಲ್ಲಿ ನೀವು ಸಭೆ ಕೂಡಿದ ದಿನದಲ್ಲಿ ಹಾಗೆಯೇ ಕೋರಿಕೊಂಡು ನಮ್ಮ ದೇವರಾದ ಯೆಹೋವನ ಸ್ವರವನ್ನು ಇನ್ನು ಕೇಳಲು, ಈ ಘೋರವಾದ ಅಗ್ನಿ ಜ್ವಾಲೆಯನ್ನು ಇನ್ನು ನೋಡಲು ನಮಗೆ ಮನಸ್ಸಿಲ್ಲ, ಕೇಳಿ ನೋಡಿದರೆ ಸತ್ತೇವು ಎಂದು ಹೇಳಿ ನೀವು ಹೇಳಿದಿರಷ್ಟೇ.
ಆಗ ಯೆಹೋವನು ನನಗೆ, ಇವರು ಹೇಳಿದ ಮಾತು ಒಳ್ಳೆಯದೇ, ಇವರ ಸ್ವದೇಶದವರಲ್ಲಿ ನಿನ್ನಂಥ ಪ್ರವಾದಿಯನ್ನು ಅವರಿಗೋಸ್ಕರ ಏರ್ಪಡಿಸುವೆನು, ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು. ನಾನು ಅವರಿಗೆ ಆಜ್ಞಾಪಿಸಿದನೆಲ್ಲ ಅವರು ಅವನಿಗೆ ಅವನು ಅವರಿಗೆ ತಿಳಿಸುವನು. ಅವನು ನನ್ನ ಹೆಸರಿನಲ್ಲಿ ಹೇಳಿದ ಮಾತುಗಳಿಗೆ ಯಾರು ಕಿವಿಗೊಡುವುದಿಲ್ಲವೋ ಅಂಥವರನ್ನು ನಾನು ಶಿಕ್ಷಿಸುವೆನು. ಆದರೆ ಯಾವ ಪ್ರವಾದಿ ನನ್ನಿಂದ ಅಧಿಕಾರ ಹೊಂದದೆ ನಾನು ಪ್ರೇರಣೆ ಮಾಡದ ಮಾತುಗಳನ್ನು ಯೆಹೋವನ ಮಾತೆಂದು ಹೇಳಿ ಜನರಿಗೆ ತಿಳಿಸುವನೋ, ಇಲ್ಲವೇ ಇತರ ದೇವರುಗಳ ಹೆಸರಿನಲ್ಲಿ ಮಾತಾಡುವನೋ, ಅವನಿಗೆ ಮರಣ ಶಿಕ್ಷೆಯಾಗಬೇಕು ಎಂದು ಹೇಳಿದನು.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ ಪ್ರವಾದಿ ಎಂಬ ಹೆಸರು ದೇವರಿಗೆ ಪ್ರವಾದಿ ಎಂಬ ಹೆಸರು ಅಥವಾ ಕರ್ತನಾಗಿರುವ ಯೇಸು ಕ್ರಿಸ್ತನಿಗೆ ಪ್ರವಾದಿ ಎಂಬಂಥ ಹೆಸರು ಕೂಡ ಇದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಈಗ ಪ್ರವಾದಿಯ ಸೇವೆಯ ಉದ್ದೇಶವೇನು, ಅದು ಹೇಗೆ ಆ ಸೇವೆಯನ್ನು ಮಾಡಲಾಗ್ತದೆ? ಈಗ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ಮೂರು ವಿಶೇಷವಾದ ಸೇವೆಗಳನ್ನು ನೋಡ್ತೇವೆ. ಒಂದು ಪ್ರವಾದಿಯ ಸೇವೆ, ಪ್ರವಾದಿಯ ಸೇವೆ, ಇನ್ನೊಂದು ಯಾಜಕ ಸೇವೆ, ಮತ್ತೊಂದು ಅರಸ ಎಂಬ ಸೇವೆ. ಈಗ ಈ ಕಾಲದಲ್ಲಿ ಅರಸ ಎಂಬಂಥದ್ದು ಸೇವೆ ಅಂತ ವಿಚಾರ ಮಾಡಲ್ಲ. ಅರಸ ಎಂಬಂಥದ್ದನ್ನು ಅದು ಎಲ್ಲರ ಮೇಲೆ ಅಧಿಕಾರ ಚಲಾಯಿಸುವಂಥದ್ದು ಎಂಬುದಾಗಿ ಭಾವಿಸ್ತಾರೆ. ಆದರೆ ಬೈಬಲ್ ಪ್ರಕಾರ, ದೇವರ ವಾಕ್ಯದ ಪ್ರಕಾರ ಅರಸ ಎಂಬಂಥದ್ದು ಒಂದು ಅರಸ ಎಂಬಂಥದ್ದು ಒಂದು ಸೇವೆ. ಈಗ ನೋಡಿ, ಇಂಗ್ಲೀಷಲ್ಲಿ ಮಿನಿಸ್ಟರ್ ಅಂತ ಹೇಳ್ತಾರೆ. ಈಗ ಮಿನಿಸ್ಟರ್ ಅಂತ ಇಂಗ್ಲೀಷಲ್ಲಿ ಹೇಳುವ ಮಾತಿಗೆ ಸಭಾ ಸೇವಕನಿಗೆ ಕೂಡ minister, is the minister of God, minister of the country. ಅಂದರೆ ಈಗ ನೋಡಿ, ಕರ್ತನ ಸೇವೆಗೆ ಕೂಡ ಮಿನಿಸ್ಟ್ರಿ ಅಂತಲೇ ಹೇಳುವುದು. ಈಗ ಮಂತ್ರಿಗಳ ಒಂದು ಏನು ಆ ಆಸ್ಥಾನಕ್ಕೆ ಅಥವಾ ಅವರ ಆ ಒಂದು ಆಫೀಸಿಗೆ ಮಿನಿಸ್ಟ್ರಿ ಅಂತ ಹೇಳೋದು, ಎರಡೂ ಒಂದೇ. ಅಂದರೆ ಸೇವಕ ಸೇವಕ ಸೇ ಉದ್ಯೋಗ ಎಂಬುದಾಗಿ. ಈಗ ನಾವು ನೋಡ್ತೇವೆ, ಈ ರೀತಿಯಾಗಿ ಬೈಬಲಿನಲ್ಲಿ ಒಂದು ಪ್ರವಾದಿ ಸೇವೆ, ಯಾಜಕ ಸೇವೆ, ಅರಸ ಸೇವೆಯನ್ನು ನೋಡ್ತೇವೆ. ಅದರಲ್ಲಿ ಈ ಪ್ರವಾದಿ ಸೇವೆ ಅಂತ ಹೇಳುವಾಗ ಪ್ರವಾದಿ ಹೇಗೆ ಸೇವೆ ಮಾಡ್ತಾನೆ? ದೇವರಿಂದ ಪಡೆದುಕೊಂಡು ಅದನ್ನು ಮನುಷ್ಯರಿಗೆ ತಿಳಿಸುವಂಥ ಒಂದು ಮಧ್ಯಸ್ಥಿಕೆಯ ಸೇವೆ, ಮಧ್ಯಸ್ಥಿಕೆಯ ಸೇವೆ, ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾನೆ. ಆದರೆ ಅವನು ಏನು ಮಾಡ್ತಾನೆ ಅಂತ ಹೇಳಿದರೆ ದೇವರಿಂದ ಪಡೆದುಕೊಂಡು ಮನುಷ್ಯರಿಗೆ ಕೊಡ್ತಾನೆ. ಈಗ ಯಾಜಕ ಸೇವೆಗೆ ಬರುವಾಗ ಯಾಜಕ ಸೇವೆ ಹೇಗಿರ್ತದೆ? ಯಾಜಕ ಸೇವೆ ಕೂಡ ಒಂದು ರೀತಿಯಲ್ಲಿ ಮೀಡಿಯೇಟರ್ ಸೇವೆನೇ, ಅಥವಾ ಏನಂತ ಹೇಳ್ಬೋದು ಮಧ್ಯಸ್ಥಿಕೆ ಸೇವೆ.
ಮಧ್ಯಸ್ಥಿಕೆ
ಅದು ಹೇಗಿರ್ತದೆ ಅಂದರೆ ಮನುಷ್ಯರ ಕಡೆಯಿಂದ ತೆಗೆದುಕೊಂಡು ದೇವರಿಗೆ ಕೊಡುವಂಥದ್ದು.
ಮನುಷ್ಯರು ದೇವರಿಗೆ ಕೊಡುವಂಥದ್ದು.
ಅಂದರೆ ದೇವರ ಕಡೆಯಿಂದ ಮನುಷ್ಯರಿಗೆ ಕೊಡುವಂಥದ್ದು, ಮನುಷ್ಯರ ಕಡೆಯಿಂದ ದೇವರಿಗೆ ಕೊಡುವಂಥದ್ದು ಹೇಗಿರ್ತದೆ ಅಂತ ಹೇಳಬೇಕು ಅಂತ ಹೇಳಿದರೆ, ಈಗ ದೇವರ ಕಡೆಯಿಂದ ಮನುಷ್ಯರಿಗೆ ಕೊಡುವಂಥದ್ದು ಏನಾಗಿರ್ತದೆ? ಯಾವ ಆಶೀರ್ವಾದವನ್ನು ಪ್ರವಾದಿ ನೇರವಾಗಿ ಕೊಡಲಿಕ್ಕೆ ಆಗಲ್ಲ. ದೇವರು ನುಡಿದ ನುಡಿಗಳನ್ನು ಆತ ಕನಸುಗಳ ಮೂಲಕ, ದರ್ಶನದ ಮೂಲಕವಾಗಿ ಅಥವಾ ದೇವರ ಪ್ರತ್ಯಕ್ಷತೆಯ ಮೂಲಕವಾಗಿ, ಪವಿತ್ರಾತ್ಮ ಕಿವಿಯಲ್ಲಿ ಅಥವಾ ಹೃದಯದಲ್ಲಿ ಹೇಳುವುದನ್ನು ಕೇಳುವುದರ ಮೂಲಕವಾಗಿ ಅವನು ಅದನ್ನು ಯಥಾಪ್ರಕಾರವಾಗಿ ಜನರಿಗೆ ನುಡಿತಾನೆ. ಅದೇ ಪ್ರವಾದಿ ಎನ್ ಪ್ರವಾದಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಇನ್ನು ಯಾಜಕ ಸೇವೆ ಅಂತ ಹೇಳಿದರೆ ಯಾವ ರೀತಿ ಮನುಷ್ಯರದನ್ನು ತೆಗೆದು ದೇವರಿಗೆ ಕೊಡೋಣ ಅಂತ ಹೇಳಿದರೆ ಹೇಗೆ, ಅದು ಯಾವ ರೀತಿ ಅಂತ ಹೇಳುವಾಗ, ಈಗ ಮನುಷ್ಯನ ಪ್ರಾರ್ಥನಾ ವಿಜ್ಞಾಪನೆಗಳನ್ನು ದೇವರ ಮುಂದೆ ತಂದು, ದೇವರೇ ಅಂಥವರಿಗೋಸ್ಕರ ಹೀಗೆ ಮಾಡು, ಅವರ ಕಷ್ಟದಿಂದ ಬಿಡಿಸು, ರೋಗದಿಂದ ಬಿಡಿಸು, ಸಾಲ ಕಷ್ಟದ ಕಣ್ಣೀರಿನಿಂದ ಬಿಡಿಸು, ಕುಟುಂಬ ಆಶೀರ್ವಾದ, ಹೀಗೆ ಇದನ್ನು ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಇನ್ನು ಮನುಷ್ಯನ ಪರವಾಗಿ ಇರುವಂಥ ಪ್ರಾರ್ಥನೆ ವಿಜ್ಞಾಪನೆಗಳು ಸ್ತುತಿ ಮಾತ್ರವಲ್ಲ, ಮನುಷ್ಯನ ಹರಕೆಗಳು ಏನಿರ್ತವೆ ಹಳೆ ಒಡಂಬಡಿಕೆ ಪ್ರಕಾರ, ಯಜ್ಞಗಳು ಏನಿರ್ತವೆ ಅದನ್ನು ಅವರ ಪರವಾಗಿ ದೇವರಿಗೆ ಅರ್ಪಿಸುವಂಥದ್ದು. ಹೀಗೆ ಎರಡು ಒನ್ ವೇ ಇದ್ದ ಹಾಗೆ. ಇದು ಪ್ರವಾದಿ ಸೇವೆ ಅಂತೇಳಿದರೆ ಅಲ್ಲಿಂದ ಇಲ್ಲಿಗೆ, ಯಾಜಕ ಸೇವೆ ಅಂತೇಳಿದರೆ ಇಲ್ಲಿಂದ ಅಲ್ಲಿಗೆ. ಇನ್ನು ಅರಸ ಸೇವೆ ಅಂತ ಹೇಳುವಾಗ ಹೇಗಿರ್ತದೆ ಅಂತೇಳಿದರೆ, ಅರಸ ಸೇವೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅನ್ನೋದಕ್ಕಿಂತಲೂ ಅದು ಕೂಡ ಇರ್ಬೋದು. ಯಾಕಂತೇಳಿದರೆ ಕೆಲವರು ಅರಸ ಅರಸರುಗಳು ಪ್ರವಾದಿಗಳು ಕೂಡ ಆಗಿದ್ದರು, ದಾವೀದ ಪ್ರವಾದಿ ಕೂಡ ಆಗಿದ್ದರು, ಹಾಗೆ ಕೂಡ ಅವರು ಮಾಡ್ತಾರೆ.
ಹೌದು,
ಆದರೆ ಮುಖ್ಯವಾಗಿ ಅರಸ ಸೇವೆ ಅಂತೇಳಿದ್ರೆ ದೇವರ ಜನರನ್ನು ಲೌಕಿಕ ವಿಷಯಗಳಲ್ಲಿಯೂ ಆತ್ಮಿಕ ವಿಷಯಗಳಲ್ಲಿ ನಾಯಕತ್ವ ವಹಿಸಿ ಅವ್ರನ್ನ ಲೌಕಿಕ ಆತ್ಮಿಕ ವಿಷಯಗಳಲ್ಲಿ ಅವ್ರನ್ನ ಅಭಿವೃದ್ಧಿಗೆ ನಡೆಸಿ, ಶತ್ರುಗಳ ಕೈಯಿಂದ ಕಾಪಾಡಿ ಅವರಿಗೆ ಬೋಧನೆ ಕೊಟ್ಟು ನಡೆಸಬೇಕಾದಂಥ, ಅಥವಾ ಅವ್ರನ್ನ ಯುದ್ಧ ಮಾಡಿ ಅಥವಾ ದೇಶದಲ್ಲಿ ಸುಧಾರಣೆಗಳನ್ನು ಮಾಡಿ ಎಲ್ಲರ ನ್ಯಾಯ ತೀರಿಸಿ ಹೀಗೆ ಮಾಡತಕ್ಕಂಥ ಒಂದು ಆಡಳಿತಾತ್ಮಕ ಸೇವೆ, ಆಡಳಿತಾತ್ಮಕ ಸೇವೆ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಇಲ್ಲಿ ಯೇಸು ಸ್ವಾಮಿಯ ಕುರಿತಾಗಿ, ದೇವರ ಕುರಿತಾಗಿ ವಾಕ್ಯ ಏನು ಹೇಳ್ತದೆ? ಆತನಿಗೆ ಪ್ರವಾದಿ, ನನ್ನಂಥ ಪ್ರವಾದಿ ಎಂಬಂಥ ಹೆಸರು ಆತನಿಗಿರುತ್ತದೆ. ನೋಡಿ, ಅದನ್ನೇ ಹದಿನೈದನೇ ವಾಕ್ಯದಲ್ಲಿ ನೋಡಿದ್ದೇವೆ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರ ಮಧ್ಯದಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವನು, ಅವನಿಗೆ ನೀವು ಕಿವಿಗೊಡಬೇಕು.
ಏರ್ಪಡಿಸುವನು.
ಹದಿನೆಂಟನೇ ವಾಕ್ಯದಲ್ಲಿ ನೋಡ್ತೇವೆ, ಅವನು ಅಥವಾ ಇವರು ಹೇಳಿದ ಮಾತು ಒಳ್ಳೆಯದೇ, ಇವರ ಸ್ವದೇಶದವರಲ್ಲಿ ನಿನ್ನಂಥ ಪ್ರವಾದಿಯನ್ನು ಇವರಿಗೋಸ್ಕರ ಏರ್ಪಡಿಸುವೆನು, ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು, ನಾನು ಅವನಿಗೆ ಆಜ್ಞಾಪಿಸಿದ್ದನ್ನೆಲ್ಲ ಅವನು ಅವರಿಗೆ ತಿಳಿಸುವನು. ಈಗ ನೋಡಿ, ನನ್ನಂಥ ಒಬ್ಬ ಪ್ರವಾದಿಯನ್ನು ಏರ್ಪಡಿಸುವೆನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಧರ್ಮೋಪದೇಶ ಕಾಂಡದ ಮೂವತ್ತ್ನಾಲ್ಕನೇ ಅಧ್ಯಾಯದ ಕೊನೆಯ ವಾಕ್ಯ ಓದಿಕೊಳ್ಳಿ.
ಇಸ್ರಾಯೇಲರ ಮುಂದೆ ವಿಶೇಷವಾದ ಭುಜ ಪರಾಕ್ರಮವನ್ನು, ಭಯಂಕರ ಕಾರ್ಯಗಳನ್ನು ನಡೆಸಿದನು. ಇಂಥವನಿಗೆ ಸಮಾನನಾದ ಮತ್ತೊಬ್ಬ ಪ್ರವಾದಿ ಈಚೆಗೆ ಇಸ್ರಾಯೇಲರಲ್ಲಿ ಹುಟ್ಟಲೇ ಇಲ್ಲ.
ನೋಡಿ, ಇಲ್ಲಿ ನೋಡ್ತೇವೆ, ನನ್ನಂಥ ಒಬ್ಬ ಪ್ರವಾದಿಯನ್ನು ನಿಮಗೆ ಎಬ್ಬಿಸುವೆನು.
ಅಂತ ದೇವರ ವಾಕ್ಯ ಹೇಳ್ತದೆ. ಆದರೆ ಈ ವಾಕ್ಯ, ಈ ಅಧ್ಯಾಯ ಅಥವಾ ಈ ಪಂಚಗ್ರಂಥಗಳ ಕೊನೆಯಾಗುವಾಗ ಪೆಂಟಾಟ್ಯೂಕ್ ಅಥವಾ ತೋರಾ ಎಂಬುದಾಗಿ, ಹಳೆ ಒಡಂಬಡಿಕೆಯನ್ನು ಹಿಬ್ರು ಭಾಷೆಯಲ್ಲಿ ತೋರಾ ಎಂಬುದಾಗಿ ಹೇಳ್ತಾರೆ, ಅಥವಾ ಇಂಗ್ಲೀಷಲ್ಲಿ ಪೆಂಟಾಟೂಕ್, ಪಂಚಗ್ರಂಥಗಳು, ಮೋಶೆ ಧರ್ಮಶಾಸ್ತ್ರ ಕೊನೆಗೊಳ್ಳೋದು ಹೇಗೆ ಅಂತೇಳಿದರೆ, ಮೋಶೆ ಅಂತ ಪ್ರವಾದಿ ಈಚೆಗೆ ಹೇಳಲೇ ಇಲ್ಲ. ಅಂದರೆ ಅದು ಮೋಶೆ ಬರೆದ ಭಾಗವಲ್ಲ. ಅದು ಆ್ಯಕ್ಚುಲಿ ಪಂಚಗ್ರಂಥಗಳು ಮೋಶೆದೇ ಆಗಿದ್ದರೂ ಕೂಡ ಮೋಶೆಯ ಮರಣವನ್ನು ಅದರ ಕುರಿತಾಗಿರುವ ಸಂಗತಿಗಳ ನಂತರದ ದಿನಗಳಲ್ಲಿ ಪವಿತ್ರಾತ್ಮನ ಪ್ರೇರಣೆಯಿಂದ ದೇವ ಸೇವಕರಲ್ಲಿ ದಾಖಲಿಸಿದ್ದಾರೆ. ಕೆಲವರು ಯೆಹೋಶುವ ಅಂತ ಹೇಳ್ತಾರೆ, ಇನ್ನು ಕೆಲವರು ನಂತರದ ದಿನಗಳ ಯಾರೋ ಒಬ್ಬರು ಭಕ್ತರು ದೇವರಾತ್ಮನ ಪ್ರೇರಣೆಯಿಂದ, ಅಂದರೆ ಆ ಪುಸ್ತಕ ಪೂರ್ಣಗೊಳ್ಳಬೇಕಲ್ವ, ಹಾಗಾಗಿ ಆ ಪುಸ್ತಕದ ಕೊನೆಯ ಕೆಲವು ಮಾತುಗಳನ್ನು ಬೇರೆ ದೇವರ ಸೇವಕರು ಅಥವಾ ಪ್ರವಾದಿಗಳು, ಯಾಜಕರು ಬರೆದಿದ್ದಾರೆ ಎಂಬುದಾಗಿ ಹೇಳ್ತಾರೆ. ಇರಲಿ, ಅಲ್ಲಿ ನೋಡ್ತೇವೆ ಇಂಥ ಪ್ರವಾದಿ ಇಸ್ರಾಯೇಲರಲ್ಲಿ ಈಚೆಗೆ ಅಥವಾ ಈ ದಿನಗಳಲ್ಲಿ ಹುಟ್ಟಲೇ ಇಲ್ಲ, ಅಥವಾ ಇದುವರೆಗೆ ಹುಟ್ಟಲೇ ಇಲ್ಲ. ಆದರೆ ಹೊಸ ಒಡಂಬಡಿಕೆಗೆ ಬರುವಾಗ ಈ ವಾಕ್ಯವನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನಾವು ನೋಡ್ತೇವೆ ಈ ವಾಕ್ಯ ಯಾವ ರೀತಿಯಾಗಿ ನೆರವೇರ್ತಾ ಇದೆ ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮೋಶೆ ಮೂಲಕ ದೇವರು ಹೇಳ್ತಾ ಇದ್ದಾರೆ, ನನ್ನಂಥ ಒಬ್ಬ ಪ್ರವಾದಿಯನ್ನು ಏರ್ಪಡಿಸುವೆನು, ಅವನ ಮಾತನ್ನು ನೀವು ಕೇಳಲೇಬೇಕು. ಯಾರು ಅವನ ಮಾತನ್ನು ಕೇಳೋದಿಲ್ಲ ಅವನನ್ನು ನಾನೇನು ಮಾಡ್ತೇನೆ ಅಂತೇಳಿದರೆ ಅವನ ಸ್ವದೇಶದಿಂದ ಅಥವಾ ಅವನ ಜನರ ಮಧ್ಯದಿಂದ ಅವನನ್ನು ತೆಗೆದು ಹಾಕುತ್ತೇನೆ ಎಂಬುದಾಗಿ ದೇವರು ಹೇಳ್ತಿದ್ದಾರೆ. ಮತ್ತು ನಾನು ಕಳುಹಿಸದೆ ಪ್ರವಾದನ ನುಡಿಗಳನ್ನು ಕೊಡದೆ ಯಾರು ಪ್ರವಾದನೆ ಮಾಡ್ತಾರೆ ಅವರಿಗೆ ಕೂಡ ಶಿಕ್ಷೆ ಕೊಡ್ತೇನೆ. ಸುಳ್ಳು ಪ್ರವಾದಿಗಳಿಗೆ ದೇವರು ಶಿಕ್ಷೆ ಕೊಡ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಲೋಕದಲ್ಲಿ ತುಂಬ ಜನ ಸುಳ್ಳು ಪ್ರವಾದಿಗಳು ಬಂದರು ಈ ಮಾತನ್ನು ಹಿಡಿದುಕೊಂಡು, ನಾನು ಮೋಶೆ ಅಂತ ಪ್ರವಾದಿ, ದೊಡ್ಡ ಪ್ರವಾದಿ ಅಂತೇಳಿ ಕೋಟ್ಯಂತರ ಜನರನ್ನು ಮೋಸ ಮಾಡಿದವರು ಇದ್ದಾರೆ. ಆದರೆ ದೇವರು ಅವರಿಗೆ ಶಿಕ್ಷೆ ಕೊಡುವಾತನಾಗಿದ್ದಾನೆ. ಅವರು ದೇವರಿಂದ ಹೊಂದಿಕೊಂಡಿದ್ದನ್ನು ಪ್ರವಾದನೆ ಮಾಡಲಿಲ್ಲ, ತಮ್ಮ ಮನಸ್ಸಿಗೆ ಬಂದಿದ್ದನ್ನು ಹೇಳಿದರು, ಎಲ್ಲೋ ಕೇಳಿದ್ದನ್ನು ಹೇಳಿದರು, ತಿರುಚಿ ಹೇಳಿದರು ಅಂಥ ಪ್ರವಾದಿಗಳು ಇದ್ದಾರೆ ಲೋಕದಲ್ಲಿ. ಆದರೆ ಅದು ದೇವರ ಪ್ರವಾದಿ ಅಲ್ಲ. ದೇವರ ಪ್ರವಾದಿ ದೇವರಿಂದ ಹೊಂದಿಕೊಂಡಿದ್ದನ್ನು ದೇವರ ಆ ಒಂದು ಆ ಪವಿತ್ರಾತ್ಮನ ಬಲದಿಂದ ಅದ್ಭುತ ಸೂಚಕ ಕಾರ್ಯಗಳ ಮೂಲಕವಾಗಿ, ನೋಡಿ ಮೋಶೆ ಮೂಲಕ ಅದ್ಭುತಗಳು ಸೂಚಕ ಕಾರ್ಯಗಳು ನಡೀತು. ನನ್ನಂಥ ಪ್ರವಾದಿ ನ ದೇವರು ಎಬ್ಬಿಸ್ತಾರೆ ಅಂತ ಹೇಳುವಾಗ ಆ ಮೋಶೆ ಮಾಡಿದಂಥ ಕಾರ್ಯವನ್ನು ಮಾಡಬೇಕು. ಮೋಶೆ ಮೂಲಕ ಒಂದು ಒಡಂಬಡಿಕೆ ಸಿಕ್ತು ಇಸ್ರಾಯೇಲ್ ಜನರಿಗೆ. ಈಗ ಆ ನನ್ನಂಥ ಪ್ರವಾದಿ ಮೂಲಕ ಅಂತ ಏನು ಹೇಳ್ತಾರೆ, ಅವರ ಮೂಲಕ ಕೂಡ ಒಂದು ಲೋಕಕ್ಕೆ ಒಡಂಬಡಿಕೆ ಬರಬೇಕು. ಈ ಮೋಶೆ ಆರೋನನ ವಂಶದವನು ಅಲ್ಲ. ಆರೋನನ ವಂಶದವರ ನಂತರ ಯಾಜಕರಾಗ್ತಾರೆ. ಆದರೆ ಮೋಶೆ ಆರೋನನ ಸಹೋದರ ಆಗಿದ್ದ. ಈಗ ದೇವರ ಆ ಪ್ರವಾದನೆ ನೆರವೇರಬೇಕು ಅಂತ ಹೇಳಿದರೆ ಆರೋನನ ವಂಶದ ಹೊರಗಿನವನು ಒಬ್ಬ ಪ್ರವಾದಿ ಆಗಬೇಕು. ಇನ್ನು ನಾವು ನೋಡ್ತೇವೆ ಮೋಶೆಯ ಮೂಲಕವಾಗಿ ದೊಡ್ಡ ಅದ್ಭುತಗಳು ನಡೆದವು. ಈಗ ಬರ್ತಕ್ಕಂಥ ಆ ಪ್ರವಾದಿ ಮೂಲಕ ಕೂಡ ದೊಡ್ಡ ಅದ್ಭುತಗಳು ನಡೆಯಬೇಕು. ಇನ್ನು ಈ ಮೋಶೆ ದೇವರ ಮನೆಯಲ್ಲೆಲ್ಲ ನಂಬಿಗಸ್ತ.
ಹಾಗಾದರೆ ಬರಲಿರೋ ಪ್ರವಾದಿ ಕೂಡ ಹಾಗೆ ನಂಬಿಗಸ್ತನಾಗಿರಬೇಕು. ಈ ಮೋಶೆ ಸಾತ್ವಿಕನು, ಆ ಬರಲಿರೋ ಪ್ರವಾದಿ ಕೂಡ ಸಾತ್ವಿಕನಾಗಿರಬೇಕು. ಈ ಮೋಶೆ ದೇವರ ಮುಖವನ್ನು ದೃಷ್ಟಿಸುವವನು, ಹಾಗಾದರೆ ಆ ಬರಲಿರೋ ಪ್ರವಾದಿ ಕೂಡ ದೇವರ ಮುಖವನ್ನು ದೃಷ್ಟಿಸುವಂಥವನಾಗಿರಬೇಕು, ನನ್ನಂಥ ಪ್ರವಾದಿ ಎಂಬಂಥ. ಇನ್ನು ಅದಕ್ಕೆ ತುಂಬ ವಿಷಯದಲ್ಲಿ ನಮಗೆ ಹೇಳ್ಬೋದು.
ಮೋಶೆ ಐಗುಪ್ತದಿಂದ ಇಸ್ರಾಯೇಲರನ್ನು ಬಿಡಿಸಿಕೊಂಡು ಬರ್ ಅವನ ಮೂಲಕವಾಗಿ ಬರ್ತದೆ ಮೋಶೆ.
ಹೌದು, ಅದನ್ನೇ ಹಾಗೆ ಅವರು ಐಗುಪ್ತದಿಂದ ಬಿಡಿಸಿಕೊಂಡು ಬಂದ ಹಾಗೆ ಈ ಪ್ರವಾದಿ ಏನು ಮಾಡಬೇಕು ಅಂತೇಳಿದರೆ, ಪಾಪವೆಂಬ ಐಗುಪ್ತದಿಂದ ಅಥವಾ ಆ ರೀತಿ ಒಂದು ವಿಮೋಚಕನಾಗಿರಬೇಕು.
ಹೌದು.
ಅವರೊಬ್ಬ ವಿಮೋಚಕ. ಹಾಗೆ ಎಲ್ಲ ವಿಷಯದಲ್ಲಿ ಅವರಿಗೆ ಸರಿ ಸಮ್ ಸಮಾನನಾದಂಥ ಪ್ರವಾದಿ ಆನಂತರ ತುಂಬ ನೂರಾರು ಸಾವಿರಾರು ವರ್ಷಗಳು ಎದ್ದೇಳಲೇ ಇಲ್ಲ. ಹಾಗಾದರೆ ಒಬ್ಬರು ಎದ್ದರು. ಹಾಗಾದರೆ ಅದರ ಕುರಿತಾಗಿರುವಂಥ ವಾಕ್ಯವನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ಬನ್ನಿ, ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೈದನೇ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೈದನೇ ವಾಕ್ಯಗಳನ್ನು ಓದಿಕೊಳ್ಳಿ.
ಹಾಗಾದರೆ ನೀನು ಯಾರು, ಎಲಿಯನೋ ಎಂದು ಅವರು ಕೇಳಲು ಅಲ್ಲವೆಂದನು. ನೀನು ಬರಬೇಕಾದ ಆ ಪ್ರವಾದಿಯೋ ಅಂದದಕ್ಕೂ ಅಲ್ಲವೆಂದನು. ಆಗ ಅವರು, ನೀನು ಯಾರು, ನಮ್ಮನ್ನು ಕಳುಹಿಸಿದವರಿಗೆ ನಾವು ಉತ್ತರ ಹೇಳಬೇಕಲ್ಲ, ನಿನ್ನ ವಿಷಯವಾಗಿ ಏನು ಹೇಳುತ್ತೀ ಎಂದು ಕೇಳಲು ಅವನು, ಕರ್ತನ ದಾರಿಯನ್ನು ನೆಟ್ಟಗೆ ಮಾಡಿರಿ ಎಂದು ಅಡವಿಯಲ್ಲಿ ಕೂಗುವವನ ಶಬ್ದವದೇ ಎಂಬುದಾಗಿ ಯೆಶಾಯ ಪ್ರವಾದಿಯು ಹೇಳಿದನಷ್ಟೇ, ಆ ಶಬ್ದವೇ ನಾನು ಎಂದು ಉತ್ತರ ಕೊಟ್ಟನು. ಬಂದಿದ್ದ ಪರಿ ಬಂದಿದ್ದವರು ಫರಿಸಾಯರ ಕಡೆಯವರಾಗಿದ್ದು, ನೀನು ಕ್ರಿಸ್ತನೂ ಎಲಿಯನೂ ಆ ಪ್ರವಾದಿಯೂ ಅಲ್ಲವಾದರೆ ಸ್ನಾನ ಮಾಡಿಸುವುದೇನು ಎಂದು ಅವನನ್ನು ಕೇಳಿದರು. ಅದಕ್ಕೆ ಯೋಹಾನನು,
ಸಾಕು ಸಾಕು. ಇನ್ನೊಂದು ಒಂದೆರಡು ಅಂಶಗಳನ್ನು ಹೇಳಿಕೊಂಡು ಈ ವಾಕ್ಯದ ವಿವರಣೆಗೆ ನಾವು ಬರೋಣ. ಈ ಪ್ರವಾದಿ ಅಂತ ಹೇಳುವಾಗ ನಾನು ಆಗಲೇ ಹೇಳಿದೆ, ದೇವರಿಂದ ಕೇಳಿದ್ದನ್ನು ಮನುಷ್ಯರಿಗೆ ನುಡಿಬೇಕು. ಇನ್ನು ಮತ್ತು ಮೋಶೆ ನನ್ನಂಥ ಪ್ರವಾದಿ ಅಂತ ಹೇಳುವ ಮೋಶೆ ಯಾವ ಥರ ಇದ್ದರು ಆ ಥರ ಅದಕ್ಕಿಂತ ಹೆಚ್ಚಿಗೆ ಕಾರ್ಯಗಳನ್ನು ಮಾಡುವಂಥ ವ್ಯಕ್ತಿಯಾಗಿರಬೇಕು, ಅದು ನಿಜ. ಆದರೆ ಇನ್ನೊಂದು ವಿಷಯವನ್ನು ಕೂಡ ಮಾಡಬೇಕು. ಈ ಪ್ರವಾದಿ ಹಿಂದಿನ ಕಾಲದ ಸಂಗತಿಗಳನ್ನು ಹೇಳಬೇಕು, ಹಾಗೆ ಬರಲಿರುವ ಕಾಲದ ಸಂಗತಿಗಳನ್ನು ಕೂಡ ಮುಂಚಿತವಾಗಿ ಹೇಳಬೇಕು, ದೇವರಿಂದ ಪಡ್ಕೊಂಡು ಹೇಳಬೇಕು. ಹಾಗಾದರೆ ಮಾತ್ರ ಅವ್ರನ್ನ ಪ್ರವಾದಿ ಅಂತ ಹೇಳಲಿಕ್ಕೆ ಆಗ್ತದೆ. ಈಗ ನೋಡಿ, ಮೋಶೆ ಹುಟ್ಟಿದ್ದು ಹೆಚ್ಚು ಕಡಿಮೆ ಸಾವಿರದ ಐದುನೂರು ಅಥವಾ ಸಾವಿರದ ಆರುನೂರು ವರ್ಷಗಳ ಹಿಂದೆ. ಹಾಗಿರುವಾಗ ಬೈಬಲಲ್ಲಿ ಬರೆದಿರುವಂಥ ಘಟನೆಗಳು ಎಷ್ಟು ವರ್ಷಗಳ ಹಿಂದಿನ ಘಟನೆಗಳಿದ್ದಾವೆ? ಪಂಚಗ್ರಂಥಗಳಲ್ಲಿ ಅದಕ್ಕಿಂತ ಹಿಂದೆ ಎರಡೂವರೆ ಮೂರು ಸಾವಿರ ವರ್ಷಗಳ ಹಿಂದೆ ಏನು ಆದಾಮನನ್ನು ದೇವರು ಸೃಷ್ಟಿ ಮಾಡಿದರು, ಆ ಕಾಲದಿಂದ ಹಿಡಿದುಕೊಂಡಿರುವಂಥ ವಿಷಯಗಳನ್ನು ದೇವರು ಬರ್ ಮೋಶೆ ಮೂಲಕ ಬರೆದಿದ್ದಾರೆ.
ಆ ಕಾಲದ ಏನು ಎಲ್ಲ ರೆಕಾರ್ಡುಗಳು ಏನು ಇರಲಿಲ್ಲ, ಇದ್ದರೂ ಕೂಡ ಅದು ಪೂರ್ತಿ ಇಸ್ರಾಯೇಲರ ಕೈಯಲ್ಲಿ ಏನು ಇರ್ತಿರಲಿಲ್ಲ. ಯಾಕಂದರೆ ಜನ ಆಗಲೇ ಆಗಲೇ ಜಗತ್ತಿನ ತುಂಬ ಚದರಿ ಹೋಗಿದ್ದರು. ಹಾಗಿರುವಾಗ ಯಾವ ರೀತಿಯಾಗಿ ದೇವರ ಆಕಾಶ ಭೂಮಿಗಳನ್ನು ಉಂಟು ಮಾಡಿದರು, ಯಾವ ರೀತಿಯಾಗಿ ಆಳ ಸಾಗರ ಸಮುದ್ರದಿಂದ ಭೂಮಿ ಸುತ್ತಿಕೊಂಡಿತ್ತು ಅಥವಾ ಮುಳುಗಿ ಹೋಗಿತ್ತು, ದೇವರು ಹೇಗೆ ಎತ್ತಿದ್ರು, ಆಕಾಶ ಭೂಮಿ ಸೂರ್ಯ ಚಂದ್ರ ಪಶು ಪಕ್ಷಿ ಪ್ರಾಣಿ ಎಲ್ಲ ಮಾಡಿ ಕೊನೆಗೆ ಮನುಷ್ಯರನ್ನು ಹೇಗೆ ಮಾಡಿದರು, ಪಾಪ ಹೇಗೆ ಪ್ರವೇಶ, ಇದೆಲ್ಲ ಪ್ರವಾದನೆ ಆತ್ಮದಿಂದಲೇ ಅವ್ರು ನುಡಿದರು, ಬರೆದರು. ಇನ್ನು ಮುಂದೆ ಆಗತಕ್ಕಂಥ ಸಂಗತಿಗಳು, ಯೇಸು ಕ್ರಿಸ್ತನ ಆಗಮನದ ಕುರಿತಾಗಿ, ಲೋಕಕ್ಕೆ ರಕ್ಷಣೆ ಆಗೋದರ ಕುರಿತಾಗಿ, ಇವೆಲ್ಲ ಮುಂದೆ ಆಗತಕ್ಕಂಥ ಸಂಗತಿಗಳು, ಇಸ್ರಾಯೇಲರ ಆಶೀರ್ವಾದದ ಕುರಿತಾಗಿ, ಅವರಿಗಾಗುವ ಶಿಕ್ಷೆಯ ಕುರಿತಾಗಿ, ಅವರು ಮರಳಿ ಬರುವುದರ ಕುರಿತಾಗಿ, ಅವರ ಮೂಲಕ ಲೋಕಕ್ಕೆ ಹೇಗೆ ಆಶೀರ್ವಾದ ಉಂಟಾಗ್ತದೆ ಎಲ್ಲ ಕುರಿತಾಗಿ ಬರೋದು. ಹಾಗಾದರೆ ಪ್ರವಾದಿ ಹಿಂದಿನದನ್ನು ಮುಂದಿನದನ್ನು ಹೇಳಬೇಕು. ಎಲ್ಲವನ್ನು ನಾವು ಮೋಶೆಯಲ್ಲಿ ನೋಡ್ತೇವೆ. ಹಾಗಾದರೆ ಇಲ್ಲಿ ನೋಡ್ತೇವೆ ಸ್ನಾನಿಕ ಯೋಹಾನ, ಈಗ ನಾವು ಓದಿದ ವಾಕ್ಯದ ಹಿನ್ನೆಲೆಗೆ ಬರುವಾಗ ಸ್ನಾನಿಕ ಯೋಹಾನ ದೀಕ್ಷಾಸ್ನಾನ ಕೊಡ್ತಾ ಇದ್ದಾರೆ. ದೀಕ್ಷಾಸ್ನಾನ ಕೊಡುವಂಥ ಸಮಯದಲ್ಲಿ Jerusalem ಇನಿಂದ ಏನು ಆ ಬೈಬಲ್ ಪಂಡಿತರು, ಹಳೆ ಒಡಂಬಡಿಕೆಯ ಪಂಡಿತರುಗಳು ಅಥವಾ ಶಾಸ್ತ್ರಿಗಳು, ಪರಿಸಾಯರು ಇಂಥವರೆಲ್ಲ ಬಂದುಕೊಂಡು ಕೇಳ್ತಾ ಇದ್ದಾರೆ, ನೀನು ಕ್ರಿಸ್ತನೋ ಅಲ್ಲ, ನೀನು ಯಾರು ಏಲಿಯನೋ ಅಲ್ಲ, ಆ ಪ್ರವಾದಿಯೋ ಅಂತ ಕೇಳ್ತಾರೆ. ಅಂದರೆ ಯಾಕೆ ಹಾಗೆ ಕೇಳಿದರು ಅಂತೇಳಿದರೆ, ಕ್ರಿಸ್ತನ ಬರೋಣದ ಕುರಿತಾಗಿ ಹಳೆ ಒಡಂಬಡಿಕೆಯಲ್ಲಿ ತುಂಬ ಪ್ರವಾದನೆಗಳಿದ್ದವು. ಇನ್ನು ಹಳೆ ಒಡಂಬಡಿಕೆ ಅತ್ಯಂತ ಕೊನೆಯ ಪುಸ್ತಕವಾದ ಮಲಾಕಿಯಲ್ಲಿ ಕೂಡ ಕೊನೆಗೊಳ್ಳುವಂಥ ಸಮಯಗಳಲ್ಲಿ ದೇವರು ತನ್ನ ಧರ್ಮದ ಸೂರ್ಯವನ್ನು ಎಲ್ಲರ ಮೇಲೆ ಉದಯಿಸುವ ಹಾಗೆ ಮಾಡ್ತಾನೆ, ಅಥವಾ ಕ್ರಿಸ್ತನ ಪುನರಾಗಮ ಅಥವಾ ಕ್ರಿಸ್ತನ ಆಗಮನದ ಬಗ್ಗೆ ಹೇಳ್ತಾರೆ. ಮತ್ತು ಕರ್ತನ ಆ ಮಹಾಬರುವಿಕೆಯ ದಿನ, ಭಯಂಕರ ದಿನಕ್ಕಿಂತ ಮುಂಚೆ ದೇವರು ಏನು ಮಾಡ್ತಾರೆ ಅಂತ ಹೇಳಿದರೆ ಏಲಿಯನನ್ನು ಕಳಿಸಿಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಗೊತ್ತಿತ್ತು ಕ್ರಿಸ್ತನು ಲೋಕಕ್ಕೆ ಬರ್ತಾನೆ ಅಷ್ಟೇ. ಅಲ್ಲಿ ಅಷ್ಟೇ ಅಲ್ಲ, ತುಂಬ ಕಡೆ ಪ್ರವಾದನೆಗಳಿದ್ದಾವೆ. ತುಂಬ ಕಡೆ ಹಳೆ ಒಡಂಬಡಿಕೆಯಲ್ಲಿ ಕ್ರಿಸ್ತನ ಕುರಿತಾಗಿ ಮತ್ತು ಸ್ನಾನಿಕ ಯೋಹಾನ ಬಂದು ರಸ್ತೆಯನ್ನು ಸಿದ್ಧ ಮಾಡೋದ್ರ ಕುರಿತಾಗಿ ಪ್ರವಾದನೆ ಇದೆ. ಅದು ಕಡಿಮೆ ಇದೆ. ಸ್ನಾನಿಕ ಯೋಹಾನ ಬಂದು ದೀಕ್ಷಾಸ್ಥಾನ ಅಂದರೆ ಕ್ರಿಸ್ತನಿಗೋಸ್ಕರ ಮಾರ್ಗ ಸಿದ್ಧ ಮಾಡುವುದು ಅಥವಾ ದೇವರ ಮಾರ್ಗ ಸಿದ್ಧ ಮಾಡೋದ್ರ ಕುರಿತಾಗಿ ಸ್ವಲ್ಪ ಪ್ರವಾದನೆಗಳಿದ್ದಾವೆ. ನಮಗೆ ಇನ್ನು ನಲವತ್ತನೇ ಅಧ್ಯಾಯದಲ್ಲಿ ಕೂಡ ನಮಗೆ ಯೋ ಯೆಶಾಯನ ಪ್ರವಾದನೆಯಲ್ಲಿ ನೋಡ್ಬೋದು. ಹಾಗೆ ಕೆಲವು ಕಡೆಗಳಲ್ಲಿದ್ದಾವೆ. ಆದರೆ ಕ್ರಿಸ್ತನ ಜನನ, ಜೀವನ, ಉಪದೇಶ, ಅದ್ಭುತಗಳು, ಕ್ರಿಸ್ತನನ್ನು ಹಾಗೆ ಮಾಡಿದ್ದು, ಮರಣ, ಪುನರುತ್ಥಾನ, ಪುನರಾಗಮನ ಎಲ್ಲ, ಪರಲೋಕಕ್ಕೆ ಏರಿ ಹೋಗಿದ್ದು, ಪುನರಾಗಮನ ಎಲ್ಲ ವಿಷಯ ಪ್ರವಾದನೆಗಳಿದ್ದಾವೆ. ಹಾಗಾಗಿ ಕ್ರಿಸ್ತನ ಬರುವಿಕೆ ಕುರಿತಾಗಿ ಅವರಿಗೆ ನಂಬಿಕೆ ಇತ್ತು. ಬಂದಂಥ ಯೇಸುವನ್ನು ಕ್ರಿಸ್ತ ಅಂತ ನಂಬಲಿಲ್ಲ ಅಷ್ಟೇ, ಆದರೆ ಕ್ರಿಸ್ತ ಮೆಸ್ಸಿಯನು ಬರ್ತಾನೆ ಅಂತ ಅವ್ರು ನಂಬಿದರು, ಎದುರು ನೋಡ್ತಾ ಇದ್ರು. ಎರಡನೇದಾಗಿ ಏಲಿಯ ಬರ್ತಾನೆ ಅನ್ನುವಂಥದ್ದು ಕೂಡ ಅವರು ನಂಬಿದರು. ಬಂದವರನ್ನು ಏಲಿಯನ ಆತ್ಮದಿಂದ ಬಂದವರು ಅಂತ ನಂಬಲಿಲ್ಲ ಅಷ್ಟೆ. ಇನ್ನು ಆ ಮಾತು ಮೋಶೆ ಹೇಳಿದ ಮಾತು, ಆ ಪ್ರವಾದಿಯೋ, ಅದು ಕೂಡ ಅವರು ನೆನಪಲ್ಲಿ ಇಟ್ಕೊಂಡಿದ್ರು. ಆ ಪ್ರವಾದಿ, ಮೋಶೆ ಹೇಳಿದಂಥ ಪ್ರವಾದಿ.
ಇದನ್ನು ಬಂದು ಕೇಳುವಂಥದ್ದು ಯಾರಿಗೆ ಅಂತ ಹೇಳಿದರೆ ಸ್ನಾನಿಕ ಯೋಹಾನನಿಗೆ ಕೇಳ್ತಾ ಇದ್ದಾರೆ, ನೀನು ಏಲಿಯನೋ? ಆತನಿಗೆ ಏಲಿಯನ ಗುಣಶಕ್ತಿಗಳು ಆತ್ಮ ಇತ್ತು ಹೊರತು, ಏಲಿಯನ ಆತ್ಮ ಅಂತ ಹೇಳಿದರೆ ಏಲಿಯನ ಮನುಷ್ಯದ ಆತ್ಮ ಅಲ್ಲ, ಏಲಿಯನ ಮೇಲೆ ಇದ್ದ ಪವಿತ್ರ ಆತ್ಮನ ಆ ಗುಣಶಕ್ತಿಗಳು ಇತ್ತು ಬಿಟ್ಟರೆ ಆತ ಏಲಿಯ ಆಗಿರಲಿಲ್ಲ. ಅದಕ್ಕೆ ಆತನನ್ನು ಕೇಳಿರುವಾಗ ಏಲಿಯ ಅಲ್ಲ ಅಂತ ಹೇಳ್ತಾನೆ. ಯಾಕಂತ ಹೇಳಿದರೆ ದೇವರ ವಾಕ್ಯದಲ್ಲಿ ಒಬ್ಬ ಮನುಷ್ಯನಿಗೆ ಲೌಕಿಕವಾದ ರೀತಿಯ ಪುನರ್ಜೀವನ ಅಥವಾ ಏನಂತ ಹೇಳ್ಬೋದು ಪುನರ್ಜನ್ಮ ಇಲ್ಲ.
ಹೌದು,
ಆತನ ಗುಣಶಕ್ತಿಗಳು, ಆತ ನೋಡಿ ಹಿಂದೆ ಇದ್ದಂಥ ಒಬ್ಬರ ದೇವರ ಸೇವಕರು ಯಾವ ರೀತಿ ಪವರ್ಫುಲ್ಲಾಗಿ ಮಿನಿಸ್ಟ್ರಿ ಮಾಡಿದರು, ಅದೇ ಪವಿತ್ರಾತ್ಮ ನಮ್ಮ ಮೇಲೆ ಸುರಿಸಿ ಅದೇ ರೀತಿ ದೇವರು ನಮ್ಮನ್ನು ಮಾಡಿಸ್ಬೋದು. ಆದರೆ ಅವರು ತಿರುಗಿ ಹುಟ್ಟಿ ಬರಲ್ಲ. ಹಾಗಾಗಿ ಏಲಿಯ ಹೇಳ್ತಾನೆ, ಈ ಯೋಹಾನ ಹೇಳ್ತಾನೆ ನಾನು ಏಲಿಯನಲ್ಲ, ಕ್ರಿಸ್ತನ ಅಂತ ಹೇಳುವ ಕ್ರಿಸ್ತನಂತೂ ಅಲ್ಲ ಆತ, ಆ ಪ್ರವಾದಿ ಅಂತ ಹೇಳ್ತಾನೆ. ಇದನ್ನು ಕೆಲವರು ಏನು ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಕ್ರಿಸ್ತನೇ ಬೇರೆ, ಆ ಪ್ರವಾದಿನೇ ಬೇರೆ ಅಂತ. ಹಾಗಲ್ಲ, ಜನ ತಪ್ಪಾಗಿ, ಇದು ಜನರು ಕೇಳುವಂಥ ಪ್ರಶ್ನೆ. ಆ ಪ್ರವಾದಿ ಅನ್ನುವುದೇ ಕ್ರಿಸ್ತ. ಮೆಲ್ಕಿಜೆದೇಕನ ತರಹದ ಯಾಜಕನು ಅಂತ ಹೇಳುವಾಗ ಅದು ಕ್ರಿಸ್ತ ಎಂಬುದಾಗಿ, ದಾವೀದ ಲೋಕಕ್ಕೆ ಬರ್ತಾನೆ ಅಂತ ಹೇಳುವಾಗ ಅದು ಕ್ರಿಸ್ತ ಎಂಬುದಾಗಿ. ನಾವು ಈಗಾಗಲೇ ಅನೇಕ ಸಂಗತಿಗಳನ್ನು ನೋಡಿದ್ದೇವೆ.
ಹೌದು, ನೋಡಿ,
ಇಮ್ಮಾನುವೇಲ್ ಎಂಬಂಥ ಒಂದು ಮಗು ಹುಡ್ತದೆ ಅಂತ ಹೇಳಿದ್ರೆ ಕ್ರಿಸ್ತನ ಬಗ್ಗೆ. ಇದೆಲ್ಲ ಬೇರೆ ಬೇರೆ ಆ್ಯಂಗಲಲ್ಲಿ ಪ್ರವಾದನೆ ಮಾಡಿದರೂ ಕೂಡ ಅದು ಕ್ರಿಸ್ತನ. ನೋಡಿ, ಅಬ್ರಹಾಮನ ಸಂತತಿ ಲೋಕಕ್ಕೆ ಆಶೀರ್ವಾದ ಅಬ್ರಹಾಮನ ಸಂತತಿ ಮೂಲಕ ಆಗ್ತದೆ. ದಾವೀದನಿಗೆ ಹೇಳ್ತಾರೆ ನಿನ್ನ ಸಂತತಿಯ ಮೂಲಕ ನಿನ್ನ ಸಂತತಿಗೆ ನಾನು ಶಾಶ್ವತ ಸಿಂಹಾಸನ ಕೊಡ್ತೇನೆ. ಇದೆಲ್ಲ ಹೇಳುವಂಥದ್ದು ಕ್ರಿಸ್ತನ ಬಗ್ಗೆ. ಆದರೆ ಅವರು ಡಿಫ್ರೆಂಟ್ ಡಿಫ್ರೆಂಟಾಗಿ ತಿಳ್ಕೊಂಡ್ರು, ಅದೆಲ್ಲ ಒಬ್ಬನ ಬಗ್ಗೆ ಎಂಬುದು ಅವರಿಗೆ ಅರ್ಥ ಆಗಲಿಲ್ಲ. ಹಾಗಾಗಿ ಆ ಪ್ರವಾದಿಯನ್ನು ಎದುರು ನೋಡ್ತಾ ಇದ್ದರು. ಇನ್ನೊಂದು ವಾಕ್ಯಕ್ಕೆ ನಾವು ಬರೋಣ. ನಮಗೆ ಅಪೊಸ್ತಲ ಕೃತ್ಯಗಳು ಅದರ ಮೂರನೇದು ಇಪ್ಪತ್ತೆರಡನೇ ವಾಕ್ಯಕ್ಕೆ ಬರೋಣ.
ಮೋಶೆಯು ಹೇಳಿದ್ದೇನೆಂದರೆ, ದೇವರಾಗಿರುವ ಕರ್ತನು ನನ್ನನ್ನು ಏರ್ಪಡಿಸಿದಂತೆ ನಿಮ್ಮ ಸಹೋದರರಲ್ಲಿ ಮತ್ತೊಬ್ಬ ಪ್ರವಾದಿಯನ್ನು ನಿಮಗೆ ಏರ್ಪಡಿಸಿಕೊಡುವನು. ಆತನು ನಿಮಗೆ ಹೇಳುವ ಎಲ್ಲ ಮಾತುಗಳ ಮಾತುಗಳಿಗೆ ಕಿವಿ ಕೊಡಬೇಕು. ಆ ಪ್ರವಾದಿಯ ಮಾತನ್ನು ಕೇಳದಿರುವ ಪ್ರತಿಯೊಬ್ಬನು ನಮ್ಮ ಜನರೊಳಗಿಂದ ಸಂಪೂರ್ಣವಾಗಿ ನಾಶವಾಗುವನು ಎಂಬುದೇ.
ಹ್ಞೂ ಈಗ ನೋಡಿ, ಆ ಮೋಶೆ ಹೇಳಿದ್ದಾರೆ ನನ್ನಂಥ ಒಬ್ಬ ಪ್ರವಾದಿಯನ್ನು ಕೊಡ್ತಾರೆ, ಆ ಪ್ರವಾದಿ ಮಾತನ್ನು ಕೇಳದವರು ಕೇಳದವರೆಲ್ಲರೂ ಸಂಪೂರ್ಣವಾಗಿ ನಾಶವಾಗಿ ಹೋಗ್ತಾರೆ. ಈಗ ಇಪ್ಪತ್ನಾಲ್ಕರಿಂದ ಮುಂದೆ ಓದಿ, ಇಪ್ಪತ್ತಾರರವರೆಗೆ ಬೇಗ ಓದಿ
ಇದಲ್ಲ ಇದಲ್ಲದೆ ಸಮುವೇಲನು ಅವನ ತರುವಾಯ ಬಂದು ಪ್ರವಾದಿಸಿದ ಎಲ್ಲ ಪ್ರವಾದಿಗಳೂ ಸಹ ಈಗಿನ ದಿನಗಳ ವಿಷಯದಲ್ಲಿ ತಿಳಿಸಿದರು. ನೀವು ಪ್ರವಾದಿಗಳ ಶಿಷ್ಯರು, ದೇವರು ನಮ್ಮ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಗೆ ಬಾಧ್ಯರೂ ಆಗಿದ್ದೀರಿ. ಆತನು ಅಬ್ರಹಾಮನಿಗೆ ನಿನ್ನ ಸಂತತಿಯು ಸಂತತಿಯ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಅತಿ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿ ಆ ಒಡಂಬಡಿಕೆಯನ್ನು ಮಾಡಿಕೊಂಡನಲ್ಲ. ಮೊದಲು ನಿಮಗಾಗಿಯೇ ದೇವರು ತನ್ನ ಸೇವಕನನ್ನು ಏರ್ಪಡಿಸಿ ಈತನು ನಿಮ್ಮಲ್ಲಿ ಪ್ರತಿಯೊಬ್ಬನನ್ನು ಅವನವನ ಕೆಟ್ಟ ನಡತೆಗಳಿಂದ ತಿರುಗಿಸಿ ನಿಮ್ಮನ್ನು ಆಶೀರ್ವದಿಸಬೇಕೆಂದು ಆತನನ್ನು ಕಳುಹಿಸಿಕೊಟ್ಟಿದ್ದಾನೆ ಎಂದು ಹೇಳಿದನು.
ಸಾಕು. ಈಗ ನೋಡಿ, ಮೋಶೆಯ ಧರ್ಮಶಾಸ್ತ್ರದಲ್ಲಿ ಮೋಶೆ ಏನು ಬರೆದಿದ್ರು, ನನ್ನಂಥ ಒಬ್ಬ ಪ್ರವಾದಿ. ಆ ಪ್ರವಾದಿನೇ ಯಾರು ಅಂತ ಹೇಳಿದರೆ ಅಬ್ರಹಾಮನ ಸಂತತಿ. ಇನ್ನು ಆ ಸಂತತಿಯೇ ಯಾರು ಅಂತೇಳಿದರೆ ದೇವರ ಪವಿತ್ರ ಸೇವಕನು. ಇನ್ನು ಆ ಪವಿತ್ರ ಸೇವಕನು ಅಂತ ಹೇಳಿದ್ರೇ ಯಾರು? ಇಮ್ಮಾನುವೇಲ್. ಆ ಪ ಇಮ್ಮಾನುವೇಲ್ ಅಂತ ಹೇಳುವಂಥವನೇ ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಿತ್ಯನಾಗಿರೋ ತಂದೆ, ಸಮಾಧಾನದ ಪ್ರಭು, ಅಥವಾ
ಪರಾಕ್ರಮಿ ಪರಾಕ್ರಮಿಯಾದ ದೇವರು.
ವರದ ಮಗನು, ಅಥವಾ ನಮಗಾಗಿ ಹುಟ್ಟಿದ ಮಗು, ಈ ರೀತಿಯಾಗಿ ಯಾರಿದ್ದಾರೆ ಇದೆಲ್ಲ ಒಬ್ಬನೇ ಎಂಬುದಾಗಿ ಇಲ್ಲಿ ವಾಕ್ಯದಲ್ಲಿ ಚುಟುಕಾಗಿ ವಿವರಣೆಯನ್ನು ಕೊಡ್ತಾ ಇರುವಂಥದ್ದನ್ನು ನಮಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನೋಡಿ, ನೇರವಾಗಿ ಆ ಪ್ರವಾದನೆ ಯಾರ ಕುರಿತಾಗಿ ಇತ್ತು ಅಂತ ಹೇಳಿದರೆ, ಆ ಪ್ರವಾದಿಯೋ ಅಂತ ಹೇಳಿದರೆ ಅದು ಕ್ರಿಸ್ತನ ಬಗ್ಗೆ. ಆ ಪ್ರವಾದಿ, ಬರಲಿರುವ ಪ್ರವಾದಿ, ಲೋಕಕ್ಕೆ ಬರಬೇಕಾದ ಪ್ರವಾದಿ ಎಂಬುದಾಗಿ ಕ್ರಿಸ್ತನ ಬಗ್ಗೆ ಹೇಳುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಿರುವಾಗ ಯೇಸು ಕ್ರಿಸ್ತನನ್ನು ಪ್ರವಾದಿ ಎಂಬುದಾಗಿ ಕೂಡ ಕರೆದಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನಮಗೆ ಲೂಕನ ಸುವಾರ್ತೆಯಲ್ಲಿ ನಾವು ಬರುವಾಗ ಬೇಗ ನಮಗೆ ಸಮಯ ದಾಟ್ತಾ ಇರೋದ್ರಿಂದ ಒಂದೆರಡು ವಾಕ್ಯಗಳನ್ನು ಓದಿಕೊಳ್ಳೋಣ. ಲೂಕ ಇಪ್ಪತ್ನಾಲ್ಕು ಹದಿಮೂರರ ಮೂವತ್ತ್ಮೂರನ್ನು ಮೊದಲು ಓದಿಕೊಳ್ಳೋಣ.
ಹೇಗೂ ನಾನು ಈ ಹೊತ್ತು ನಾಳೆ ನಾಡಿದ್ದು ಸಂಚಾರ ಮಾಡಬೇಕು. ಪ್ರವಾದಿಯಾದವನು Jerusalem ಇನಲ್ಲಿಯೇ ಹೊರತು ಬೇರೆ ಪಟ್ಟಣದಲ್ಲಿ ಕೊಲ್ಲಲ್ಪಡಕೂಡದಷ್ಟೇ.
ಈಗ ನೋಡಿ, ಸ್ವತಃ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಪ್ರವಾದಿಯಾದವನು Jerusalem ಇನಲ್ಲಿ ಹೊರತು ಬೇರೆ ಎಲ್ಲಿ ಕೊಲ್ಲಲ್ಪಡಕೂಡದಷ್ಟೇ.
Jerusalem
ಈಗ ಯೇಸು ಸ್ವಾಮಿ ಕೂಡ ಸ್ವತಃ ತನ್ನನ್ನು ಏನಂತ ಹೇಳ್ತಾ ಇದ್ದಾರೆ?
ಪ್ರವಾದಿ.
ಪ್ರವಾದಿ. ಹೆರೋದ ನಿನ್ನನ್ನು ಹುಡುಕಿಸ್ತಾ ಇದ್ದಾನೆ, ನಿನ್ನನ್ನು ಸಾಯಿಸಲಿಕ್ಕೆ ನೋಡ್ತಾ ಇದ್ದಾನೆ ಅಂತ ಹೇಳಿ ಅಲ್ಲಿ ಮೂವತ್ತೊಂದನೇ ವಾಕ್ಯದಿಂದ ಯೇಸು ಸ್ವಾಮಿ ಒಂದು ಥ್ರೆಟ್ನಿಂಗ್ ಹೇಳ್ತಾರೆ. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಇಲ್ಲ, ಹಾಗೆಲ್ಲ ಸಾಧ್ಯ ಇಲ್ಲ, ಅಲ್ಲಿ ವಿವರಣೆ ಉಂಟು, ನಾನು ಅದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಈ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಾನು ಇವತ್ತು ನಾಳೆ ಎಲ್ಲ ಸೇವೆ ಮಾಡಿ ನಾಡ್ದು ನಾನು ಪ್ರಸಿದ್ಧಿಗೆ ಬರಬೇಕು. ಹೇಗೂ ಪ್ರವಾದಿಯಾದವನು Jerusalem ಲ್ಲಿ ಹೊರತು ಎಲ್ಲಿ ಕೂಡ ಸಾಯಬಾರದಲ್ಲ, ಹಾಗಾದರೆ ನಾನು ಇಲ್ಲೇ ಇರ್ತೇನೆ, ನಾನು ಪ್ರವಾದಿ. ನೋಡಿ, ಯೇಸು ಸ್ವಾಮಿ ಆ ಮಾತು, ನಾನು Jerusalem ಲ್ಲಿ ಸಾಯ್ತೇನೆ ಅಂತ, ಪ್ರಾಣ ಕೊಡಬೇಕಾಗ್ತದೆ ಅಂತ ಅವರು ಪ್ರವಾದನೆ ಮಾಡ್ತಾ ಇದ್ದಾರೆ. ಅವರೇ ಹೇಳ್ತಾ ಇದ್ದಾರೆ ಸ್ವತಃ ನಾನು ಪ್ರವಾದಿ. ಇನ್ನು ನಮಗೆ ಇನ್ನೊಂದು ವಾಕ್ಯ, ಅದೇ ಲೂಕನ ಸುವಾರ್ತೆ ಇಪ್ಪತ್ನಾಲ್ಕರ ಹತ್ತೊಂಬತ್ತನ್ನು ಓದಿಕೊಳ್ಳೋಣ.
ಆತನು ಅವರನ್ನು ಯಾವ ಸಂಗತಿಗಳೆಂದು ಕೇಳಿದನು. ಅದಕ್ಕೆ ಅವರು, ನಜರೇತಿನವನಾದ ಯೇಸುವಿನ ಸಂಗತಿಗಳೇ. ಆತನು ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದನು.
ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದನೆಂದು ನಾವು ನಂಬಿಕೊಂಡಿದ್ದೆವು. ಯಾರು? ಆ ನಜರೇತಿನ ಯೇಸು. ಅದು ನಿಜನೇ. ಯಾಕಂದರೆ ಅವರೇ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಸ್ವತಃ ನಾನು ಪ್ರವಾದಿ. ಇನ್ನು ಅಪೊಸ್ತಲರುಗಳು ಪೌಲ ಹೇಳ್ತಾ ಇದ್ದಾನೆ, ಇಲ್ಲಿ ಇದು ಲೂಕ ಬರೀತಾ ಇದ್ದಾನೆ, ಇನ್ನು ಸ್ವತಃ ಯೇಸು ಸ್ವಾಮಿ ನುಡಿತಾ ಇದ್ದಾರೆ, ನಾನು ಬರಬೇಕಾದ ಪ್ರವಾದಿ. ಅದರ ಅರ್ಥ ನಾನು ಪ್ರವಾದಿ ಮಾತ್ರ ಎಂಬುದಾಗಿ ಅಲ್ಲ, ಇನ್ನೂ ಕೂಡ ಅನೇಕ ಸಂಗತಿಗಳಿದ್ದಾವೆ. ನಾನು ರಾಜಾದಿ ರಾಜನಾಗಿದ್ದೇನೆ, ರಾಜನಾಗಿದ್ದೇನೆ, ಎಲ್ಲವೂ ಆಗಿದ್ದೇನೆ. ಹಾಗಾಗಿ ಪ್ರವಾದಿ, ಅವರು ಒಬ್ಬ ಪ್ರವಾದಿ.
ಹಾಗೆಯೇ ಅವರಲ್ಲಿ ಇರುವಂಥ ಆತ್ಮ ದೇವರ ಆತ್ಮ. ಹಾಗಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ? ಪ್ರವಾದನೆ ಮಾಡ್ತಾ ಇದ್ದಾರೆ. ನೋಡಿ, ಕೊನೆಗೆ ಒಂದೆರಡು ವಾಕ್ಯಗಳನ್ನು ಓದಿಕೊಂಡು ಮುಗಿಸೋಣ. ನಮಗೆ ಬಹಳಷ್ಟು ಸಂಗತಿಗಳನ್ನು ನಮಗೆ ಡಿಟೇಲಾಗಿ ಕಲಿಬೋದು, ಆದರೆ ಸಮಯದ ಅಭಾವದಿಂದ ಒಂದೆರಡು ಸಂಗತಿಗಳನ್ನು ನಮಗೆ ಇಬ್ರಿಯ ಪತ್ರಿಕೆಗೆ ಬರುವಾಗ ನಮಗೆ ಆ ವಾಕ್ಯಗಳನ್ನು ಓದಿಕೊಳ್ಳೋಣ. ನಾನು ಬೇಗ ಮುಗಿಸಿಬಿಡ್ತೇನೆ. ಇಬ್ರಿಯ ಪತ್ರಿಕೆ ಒಂದನೇ ಅಧ್ಯಾಯ ಒಂದರಿಂದ ಮೂರರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳ್ರಿ.
ಪುರಾತನ ಕಾಲದಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಂದ ಭಾಗಭಾಗವಾಗಿಯೂ ವಿಧ ವಿಧವಾಗಿಯೂ ಮಾತಾಡಿದ ದೇವರು ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ. ಈತನನ್ನು ಎಲ್ಲಕ್ಕೂ ಬಾಧ್ಯನನ್ನಾಗಿ ನೇಮಿಸಿದನು. ಈತನ ಮೂಲಕವೇ ಜಗತ್ತನ್ನು ಉಂಟು ಮಾಡಿದನು. ಈತನು ದೇವರ ಪ್ರಭಾವದ ಪ್ರಕಾಶವೂ ಆತನ ತತ್ವದ ಮೂರ್ತಿಯೂ ತನ್ನ ಶಕ್ತಿಯ ವಾಕ್ಯದಿಂದ ಸಮಸ್ತಕ್ಕೆ ಆಧಾರನೂ ಆಧಾರವೂ ಆಗಿದ್ದು, ಪಾಪ ವಿಶುದ್ಧಿ ಮಾಡಿದ ಮೇಲೆ ಉನ್ನತ ಉನ್ನತ ಲೋಕದೊಳಗೆ ಮಹತ್ವವುಳ್ಳ ದೇವರ ಬಲಗಡೆಯಲ್ಲಿ ಆಸನಾರೂಢನಾದನು.
ದೇವರಿಗೆ ಮಹಿಮೆ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಹಿಂದೆ ಪ್ರವಾದಿಗಳ ಮೂಲಕ ಮಾತಾಡಿದ ದೇವರು ಅಂತ್ಯಕಾಲದಲ್ಲಿ ಮಗನ ಮೂಲಕ ಮಾತಾಡಿದ್ದಾರೆ. ನೋಡಿ, ಆತನ ಮಾತಿನ ಬಗ್ಗೆ ಆ ಕಾಲದ ಆತನ ಹೇಟ್ ಮಾಡಿದಂಥ ಪರಿಸಾಯರಿಗೆ ಆತನ ಮಾತನ್ನು ಆತನ ಮಾತಿನ ಮುಂದೆ ನಿಲ್ಲಕ್ಕೆ ಆಗಲಿಲ್ಲ. ಸದ್ದುಕಾಯರಿಗೆ ಆತನ ಮಾತಿನ ಮುಂದೆ ನಿಲ್ಲಕ್ಕೆ ಆಗಲಿಲ್ಲ. ಧರ್ಮೋಪದೇಶಕರಿಗೆ, ಶಾಸ್ತ್ರಿಗಳಿಗೆ ಆತನ ಮಾತನ್ನು ಎದುರಿಸಲಿಕ್ಕೆ ಆಗಲಿಲ್ಲ. ಇನ್ನು ಆತನನ್ನು ಹಿಡ್ಕೊಂಡು ಬರಲಿಕ್ಕೆ ಹೋದಂಥ ಓಲೆಕಾರರು ಕೂಡ ಆತನ ಮಾತನ್ನು ಕೇಳಿ ಈತನು ಮಾತಾಡಿದ ಹಾಗೆ ಯಾರು ಎಂದೂ ಕೂಡ ಮಾತಾಡಿದ್ದಿಲ್ಲ. ಆತನ ಮಾತುಗಳು ಏನಿದ್ದಾವೆ ಇಡೀ ಚರಿತ್ರೆಯನ್ನು ಬದಲಾಯಿಸಿದಂಥ ಮಾತುಗಳಾಗಿದ್ದವು. ಇನ್ನು ಆತ ಪ್ರವಾದಿಯಾಗಿದ್ದು ನೋಡಿ, ಆತನಿಗೆ ಎಲ್ಲ ಮನುಷ್ಯರ ಹೃದಯ ಕೂಡ ಗೊತ್ತಿತ್ತು. ಪ್ರತಿಯೊಬ್ಬರು ನೋಡಿ, ಸಮುವೇಲ ಒಬ್ಬ ದೊಡ್ಡ ಪ್ರವಾದಿ. ಆದರೆ ಸಮುವೇಲನಿಗೆ ಅಲ್ಲಿ ದಾವೀದನ ಮನೆಯ ಏಳು ಜನ ಗಂಡು ಮಕ್ಕಳು ಮುಂದೆ ನಿಂತರು, ಅವರ ಹೃದಯ ಗೊತ್ತಾಗಲಿಲ್ಲ. ದೇವರು ಹೇಳ್ತಿದ್ರು, ನೀನು ಹೊರಗೆ ನೋಡಿದ್ದೀನಿ, ನಾನು ಒಳಗೆ ನೋಡ್ತೇನೆ ಅಂತ. ಗೊತ್ತಾಗಲಿಲ್ಲ. ಆದರೆ ನೋಡಿ, ನಂತರ ದೇವರು ಸಮುವೇಲನಿಗೆ ತಿಳಿಸಿದಾಗ ಗೊತ್ತಾಯ್ತು ಈ ರೀತಿ ರೀತಿ. ಆದರೆ ಯೇಸು ಕ್ರಿಸ್ತನಿಗೆ ಯಾರ ಬಗ್ಗೆ ಕೂಡ ಹೇಳಿಕೊಡುವಂಥ ಅವಶ್ಯಕತೆ ಇರಲಿಲ್ಲ. ದೇವರು ವಾಕ್ಯ ಹೇಳ್ತಾರೆ, ಆತನಿಗೆ ಎಲ್ಲರ ಆಂತರ್ಯ ಗೊತ್ತಿದೆ. ಪರಿಸಾಯರ ಹೃದಯದಲ್ಲಿ ವಿಚಾರ ಮಾಡಿದ್ದು ಆತನಿಗೆ ಗೊತ್ತಾಗ್ತಾ ಇತ್ತು. ಇನ್ನು ಆತನ ಹಿಡ್ಕೊಂಡೋಗಿ ಅರಸನನ್ನಾಗಿ ಮಾಡಬೇಕು ಅಂತಿದ್ರು, ಅದು ಕೂಡ ಆತನಿಗೆ ಗೊತ್ತಿತ್ತು. ಹಾಗಾಗಿ ಆತ ಒಬ್ಬ ಪ್ರವಾದಿ. ಇನ್ನು ಅಂತ್ಯಕಾಲದ ಬಗ್ಗೆ ಯೇಸು ತನ್ನ ಮರಣ ಪುನರುತ್ಥಾನದ ಬಗ್ಗೆ ಹೇಳಿದರು, ಅಂತ್ಯಕಾಲದ ಬಗ್ಗೆ ಹೇಳಿದರು, ಇನ್ನು ಲೋಕಕ್ಕೆ ಬರಲಿರುವ ಕೆಡುಕುಗಳ ಬಗ್ಗೆ ಹೇಳಿದರು, ಲೋಕದಲ್ಲಿ ನಡೆಯುವಂಥ ಲಕ್ಷಣಗಳ ಬಗ್ಗೆ, ಘಟನೆಗಳ ಬಗ್ಗೆ ಹೇಳಿದರು. ಇನ್ನು ಯೇಸು ಕ್ರಿಸ್ತರು ತನ್ನ ಮರಳಿ ಬರೋಣದ ಬಗ್ಗೆ ಹೇಳಿದರು, ಆತ ಮರಳಿ ಬಂದು ತನ್ನ ಸಭೆಯನ್ನು ಸೇರಿಸಿಕೊಳ್ಳುವ ಬಗ್ಗೆ ಹೇಳಿದರು. ಎಲ್ಲ ವಿಷಯವನ್ನು ಅವ್ರು ಮಾತಾಡಿದ್ದಾರೆ, ಪ್ರತಿಯೊಂದು ವಿಷಯವನ್ನು ಅವರು ಮಾತಾಡಿದ್ದಾರೆ. ಹಾಗಾಗಿ ಆತ ಮೋಶೆ ಅಂತ ಪ್ರವಾದಿ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಮೋಶೆಗಿಂತಲೂ ದೊಡ್ಡ ಪ್ರವಾದಿ. ಆತನಲ್ಲೇ ಪ್ರವಾದನೆಯ ಆತ್ಮ ಇದೆ, ಆತನ ಆತ್ಮವೇ ಪ್ರವಾದನೆಯ ಆತ್ಮ. ಹಾಗಾಗಿ ಯೇಸು ಕ್ರಿಸ್ತರಿಗೆ ಅಥವಾ ದೇವರಿಗೆ ಪ್ರವಾದಿ ಎಂಬ ಹೆಸರು ಕೂಡ ಇದೆ. ಆತನಿಗೆ ನಮ್ಮ ಹೃದಯ ಚೆನ್ನಾಗಿ ಗೊತ್ತಾಗ್ತದೆ. ಆತನ ಮುಂದೆ ಏನನ್ನು ಕೂಡ ನಮಗೆ ಮುಚ್ಚಿಟ್ಕೊಳ್ಳಿಕ್ಕೆ ಆಗಲ್ಲ. ನಾವು ಏನು ಮಾಡಿದರೂ ಆತನಿಗೆ ಗೊತ್ತಾಗ್ತದೆ. ಆತ ನಮ್ಮ ಹೃದಯವನ್ನು ನೋಡಿ ನಮಗೆ ಪ್ರತಿಫಲ ಕೊಡುವಂಥ ದೇವರಾಗಿದ್ದಾನೆ.
ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ನಾವು ಈ ಥರ ನೋಡಿದ್ವಿ, ಆತನು ಪ್ರವಾದಿ ಕೂಡ ಆಗಿದ್ದಾನೆ. ಆತನು ಪ್ರವಾದಿಯೇ ಆತ್ಮವಲತೆ. ಯಾಕಂದರೆ ನಾವು ದೇವರ ಮುಂದೆ ನಾವು ನಮ್ಮ ಎಲ್ಲವನ್ನು ಹಂಚಿಕೊಳ್ಬೇಕಾಗಿಲ್ಲ. ದೇವರು ನಮ್ಮ ಎಲ್ಲ ಹೃದಯ ಬಲ್ಲಾತನಾಗಿದ್ದಾನೆ. ನಮ್ಮಲ್ಲಿ ಕಪಟ ಇರುವುದಾದರೆ ಕೂಡ ಆತನು ಅದನ್ನು ಅರಿತಂಥ ದೇವರಾಗಿದ್ದಾನೆ. ನಮ್ಮ ಎಲ್ಲ ಒಂದು ಕಾರ್ಯಗಳಿಗೆ ಮನುಷ್ಯರು ಅದನ್ನು ಮೆಚ್ಚಬೋದು, ಮೆಚ್ಚದೇ ಇರ್ಬೋದು, ಆದರೆ ದೇವರು ಎಲ್ಲವನ್ನು ನೋಡಿ ಅದಕ್ಕೆ ತಕ್ಕ ಪ್ರತಿಫಲ ಕೊಡುವ ಆತನಾಗಿದ್ದಾನೆ. ಈ ಒಳ್ಳೆಯ ಉತ್ತಮ ರೀತಿಯಲ್ಲಿ ಯೇಸು ಕ್ರಿಸ್ತನ ಒಂದು ಪ್ರವಾದಿ ಕೂಡ ಆಗಿದ್ದಾನೆ ಎಂಬುದಾಗಿ ತಿಳಿಪಡಿಸಿರುವಂತಹ ಪಾಸ್ಟರ್ ವಿ ಜಿ ಅಬ್ರಹಾಂ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ತಿಳಿಸ್ತೇನೆ. Thank you pastor. ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ವಂದನೆಗಳು. ನೀವು ಒಂದು ಈ ಒಂದು ಕಾರ್ಯಕ್ರಮದ ಮೂಲಕ ಆ ಯೇಸು ಕ್ರಿಸ್ತನೊಂದು ಪ್ರವಾದಿ ಆಗಿದ್ದಾನೆ, ಆತನು ಒಂದು ಪ್ರವಾದಿ, ಪ್ರವಾದನೆ ಆತ್ಮ ಆತ ನೆಲೆಸಿ ನೆಲೆಸಿದೆ ಎಂಬುದಾಗಿ ತಿಳ್ಕೊಳ್ಳೋದಕ್ಕೆ ಸಹಾಯವಾಯಿತು. ಆ ಮುಂದಿನ ಸಂಚಿಕೆಯಲ್ಲಿ ನಾವು ತಿರುಗೊಂದಾವತಿ ಬರಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಇತರರಿಗೆ ಕೂಡ ನೀವು ಪ್ರ ತಿಳಿಯಪಡಿಸಿರಿ, ಅವರು ಕೂಡ ಇದರೊಂದು ಆಶೀರ್ವಾದ ಹೊಂದಿಕೊಳ್ಳಿ. ಕರ್ತನ ಅತಿಶಯವಾದ ನಾಮದ ಮಹಿಮಾ ಮಹಿಮೆಯನ್ನು, ಅದರಿಂದ ಬರುವಂಥ ಆಶೀರ್ವಾದಗಳನ್ನು ಅವರು ಕೂಡ ಅವರು ಕೂಡ ಹೊಂದಿಕೊಳ್ಳಲಿಕ್ಕೆ ನೀವು ಕೂಡ ಕಾರಣಕರ್ತರಾಗಿರಿ ಎಂಬುದಾಗಿ ಹೇಳ್ಕೊಳ್ತಾ ಮುಂದಿನ ಸಂಚೆ ತಿರ್ಗೊಂದ ಬರಲಿಕ್ಕಿದ್ದೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare ಟಿವಿ. ವಂದನೆಗಳು.